ಸರ್, ಕಷ್ಟದಲ್ಲಿ ಮನ್ಸು ಗಟ್ಟಿ ಇರಬೇಕು, ಸುಖದಲ್ಲಿ ಏನು ಗಟ್ಟಿ ಇರಬೇಕು?
ಮಂಚ ಮಂಚ.
ಜಿಪುಣತನದ ಪರಮಾವಧಿ ಅಂದರೆ ಏನು ಸರ್?
ದುಡ್ಡು ಉಳ್ಸೋದಕ್ಕೆ ಹೆಂಡ್ತಿನ ಬಿಟ್ಟು ಒಬ್ಬನೇ ಹನಿಮೂನಿಗೆ ಹೋಗೋದು.
ಹನಿಮೂನ್ಗೆ ಅದು
ಅವಕಾಶವಾದಿ ಅಂದರೆ ಯಾರು?
ಬೆಂಗಳೂರು ವಿಚಾರ ಕೇಳಬೇಕು ಅಂತಂದರೆ ಆಂಬುಲೆನ್ಸಿಗೆ ಜಾಗ ಬಿಟ್ಟಾಗ ಗ್ಯಾಪಲ್ಲಿ ತುರ್ಕೊಳ್ಳೋ ಟೂ ವೀಲರ್ ಅವನು.
ಪಕ್ಕ ಅವಕಾಶ ಅದು.
ಸಿನಿಮಾ ಸ್ಟೈಲಲ್ಲಿ ಹೋಗ್ಬಿಡೋಣ.
ಓಕೆ.
ಡಾಕ್ಟರ್ ಸೂರ್ಯ ಅವರು ಡೈರೆಕ್ಟ್ ಮಾಡೋ ಸಿನಿಮಾಗೆ ನಿಮ್ಮದೇ ಒಂದು ಒಳ್ಳೆ ಟೈಟ್ಲ್ ಕೊಡಿ ಸರ್.
ಒಂದು ಹಾರ್ಟ್ ಟಚಿಂಗ್ ಟೈಟ್ಲ್ ಕೊಟ್ಟು ಬರ್ತೀನಿ ಸರ್, ಸ್ಟೆಥೋಸ್ಕೋಪ್.
ಹಾರ್ಟ್ ಟಚಿಂಗ್ ಅದು.
ಡಾಕ್ಟರ್ ಸರಿ.
ಈ ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಅಂತಾರಲ್ಲ, ಅಂಥವ್ರು ಚಿನ್ನನೇ ಮುಟ್ಟಿದ್ರೆ ಏನಾಗುತ್ತೆ?
KGF picture ಆಗುತ್ತೆ.
ದಮ್ ಬಿರಿಯಾನಿ ತಿನ್ನಕ್ಕೆ ದಮ್ ಬೇಕು, ಚಿಕನ್ ಟಿಕ್ಕಾ ತಿನ್ನಕ್ಕೆ ಏನು ಬೇಕು?
ಪೋರ್ಕ್.
ಶ್ವಾಸ ಇರೋನ್ ವಿಶ್ವಾಸ ಆದರೆ ಏನಿರೋನ್ ಕಾರ್ತಿಕ?
ಕಾರ್ ಇರೋನು.
ಮಾತೇ ಬರ್ದೇ ಇರೋಳಿಗೆ ಮಾತು ಬರಬೇಕು ಅಂದ್ರೆ ಏನು ಮಾಡಬೇಕು?
ಮದುವೆ ಮಾಡಬೇಕು.
ಇದೆಲ್ಲ ನಿಮ್ಮ ಎಕ್ಸ್ಪೀರಿಯನ್ಸಾ?
ಖಂಡಿತ, ಯಾಕೆಂದ್ರೆ ಅವಾಗ ತಾನಾಗೆ ಮಾತು ಬರುತ್ತೆ.
ಒಳ್ಳೆಯವರಾಗಕ್ಕೆ ಸಾಲ ಕೊಡಬೇಕು ಅಂತಾರೆ, ಕೆಟ್ಟವರಾಗಕ್ಕೆ ಏನು ಮಾಡಬೇಕು?
ಆ ಸಾಲ ವಾಪಸ್ ಕೇಳಬೇಕು. ಕೇಳಿದ್ರೆ ಎಂಥ ಆತ್ಮೀಯ ಆದರೂ ಕೆಟ್ಟ.
ನಮಗೆ ಬಾಯಾರಿಕೆ ಆದರೆ ವಾಟರ್ ಕುಡಿತೀವಿ ಸರ್, ಮೀನಿಗೆ ಬಾಯಾರಿಕೆ ಆದರೆ ಏನು ಕುಡಿಯುತ್ತೆ?
Mineral water.
Mineral water.
ತುಂಬಿದ ಕೊಡ ತುಳ್ಕಲ್ಲ ಅಂತಾರೆ, ಆ ಥರದ್ದು ಇನ್ನೊಂದು ಎಕ್ಸಾಂಪಲ್ ಕೊಡಿ ನೋಡೋಣ.
ತುಂಬಿ ಬೆಂಕಿಪಟ್ಟಣ ತುಳ್ಕಲ್ಲ.
ಕಾಗೆ ಕೋ ಆಗ್ಬೇಕಾದ್ರೆ ಕೊಂಬು ಕೊಡಬೇಕು, ಚಾಗೆ ಚೋ ಆಗ್ಬೇಕಾದ್ರೆ ಏನು ಕೊಡಬೇಕು?
ಚೊಂಬು.
ನಮ್ಗೇನಾದ್ರು ಡೌಟ್ ಬಂದರೆ ಗೂಗಲ್ನ ಕೇಳ್ತೀವಿ ಸರ್, ಗೂಗಲ್ಗೆ ಏನಾದ್ರು ಡೌಟ್ ಬಂದರೆ ಯಾರನ್ನು ಕೇಳ್ತಾರೆ?
ಡ್ರೋನ್ ಮತಾಪನ್ ಕೇಳ್ತಾರೆ.
ನಿಮ್ನ ಹಿಡ್ಕೊಂಡು ಹೋಗ್ತಾರೆ.
ರಜನಿಕಾಂತ್ನು ಕೇಳ್ತಾರೆ.
ಮನ್ಸಿದ್ರೆ ಮಾರ್ಗ, ಇಲ್ಲ ಅಂದರೆ
ಸುರಂಗ ಮಾರ್ಗ, ಅಂಡರ್ ಪಾಸ್.
ಚೆನ್ನಾಗಿದೆ.
ಸೂಪರ್ ಸರ್, ಭಯಂಕರ.